ಕ್ರಿಯೇಟಿವ್ ಸಂಸ್ಥೆ ಪ್ರಾರಂಭವಾಗಿ ಇಲ್ಲಿ ಐದು ವರ್ಷಗಳಲ್ಲಿ ಸುಮಾರು ಆರು ಕೋಟಿಗೂ ಹೆಚ್ಚು ಕ್ರಿಯೇಟಿವ್ ಹೊಂಗಿರಣದ ಯೋಜನೆ ಮುಖಾಂತರ ಬಡ ವಿದ್ಯಾರ್ಥಿಗಳಿಗೆ ಉಚಿತವಾದ ಶಿಕ್ಷಣವನ್ನು ಕೊಡ್ ಕೊಡುವಂಥ ಕೆಲಸವನ್ನು ನಾವು ಮಾಡಿದ್ದೇವೆ. ಸ್ಥಾಪನೆ ಮಾಡಿದ ಏಳು ಜನ ಸ್ಥಾಪಕರು ಕೂಡ ಗ್ರಾಮೀಣ ಭಾಗದ ಕನ್ನಡ ಮಾಧ್ಯಮದಲ್ಲಿ ಓದಂಥವರು, ಗ್ರಾಮೀಣ ಭಾಗದ ಬಂದಂಥವರು, ಏಳು ಜನ ಉಪನ್ಯಾಸಕರು. ನಮ್ಮೊಟ್ಟಿಗೆ ಯಾವುದೇ ಉದ್ಯಮಿಗಳಿಲ್ಲ, ಯಾವುದೇ ರಾಜಕಾರಣಿಗಳಿಲ್ಲ. ಏಳು ಜನ ಉಪನ್ಯಾಸಕರು ಕಟ್ಟಿದಂತಹ ಸಂಸ್ಥೆಯಲ್ಲಿ ನಾವೆಂದೂ ಯೋಚನೆ ಮಾಡುವಂಥದ್ದು ಸಮಾಜಮುಖಿಯಾಗಿ ಎಷ್ಟನ್ನು ಕೊಡಲಿಕ್ಕೆ ಸಾಧ್ಯ ನಮ್ಮಿಂದ ಅಂತ. ಆರು ಕೋಟಿಗೂ ಹೆಚ್ಚು ಸ್ಕಾಲರ್ಶಿಪ್ಪನ್ನು ಕೊಡುವಾಗ ನಾವೆಂದೂ ಅದನ್ನು ಪೇಪರಲ್ಲಿ ಹಾಕಲಿಲ್ಲ, ನಾವೆಂದೂ ಕೊಟ್ಟ ವಿದ್ಯಾರ್ಥಿಗಳನ್ನು ಕರೆದು ವೇದಿಕೆ ಮೇಲೆ ಕರೆದು ಚಕ್ಕರ ರೂಪದಲ್ಲಿ ಕೊಡಲಿಲ್ಲ. ಯಾಕೆ ಅಂತಂದರೆ ಆ ಮಗುವಿಗೊಂದು ಸ್ವಾಭಿಮಾನ ಇರ್ತದೆ. ಆ ಮಗುವು ಕೂಡ ನಾನು ಎಲ್ಲರಂತೆ ನಾನು ಲಕ್ಷಗಟ್ಟಲೆ ಫೀಸ್ ಕಟ್ಟಿದರೊಟ್ಟಿಗೆ ನಾನು ಕೂಡ ಅಂತೇಳಿ ಭಾವಿಸ್ಕೊಂಡು ಓದಬೇಕೇ ವಿನಃ ನನಗೆ ಇಲ್ಲೊಂದು ಕೃಪೆ ಸಿಕ್ಕಿದೆ, ಮರ್ಸಿ ಸಿಕ್ಕಿದೆ ಅಂತ ಹೇಳಿ ಆಗಬಾರ್ದು, ಆಕೆಯ ಅಥವಾ ಆತನ ಮನಸ್ಸು ನೋವಬಾರ್ದು ಅನ್ನೋ ಕಾರಣಕ್ಕಾಗಿ ನಾವು ಅದನ್ನು ವೇದಿಕೆ ರೂಪದಲ್ಲಿ ಕೊಡಲಿಲ್ಲ. ಮೇರಾದ ಶರೀಫ್ ರವರೇ, ಹಾಗೆ ನಮ್ಮ ಉಡುಪಿ ಜಿಲ್ಲಾ ಪತ್ರಕರ್ತರ ಸಂಘದ ಉಮೇಶ್ ಮಾರ್ಪಳ್ಳಿ ಅವರೇ ಮತ್ತೆಲ್ಲ ಆತ್ಮೀಯರೇ, ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಪತ್ರಿಕಾ ಬಂಧುಗಳೇ, ಹಾಗೆ ಪ್ರೀತಿಯ ವಿದ್ಯಾರ್ಥಿಗಳೇ, ಇವತ್ತಿನ ದಿವಸ ನಮ್ಮ ಸಂಸ್ಥೆಯಲ್ಲಿ ಈ ವರ್ಷದ ಪತ್ರಿಕಾ ದಿನಾಚರಣೆಯನ್ನು ಆಚಾರ ಆಚರಣೆ ಮಾಡ್ತಿರುವಂಥದ್ದು ಬಹಳಷ್ಟು ಸಂತೋಷವನ್ನು ಕೊಡ್ತಾ ಇದೆ. ವಿಶೇಷವಾಗಿ ಮೊನ್ನೆ ಶರೀಫ್ ಅವರು ಬಂದು ಈ ರೀತಿ ಒಂದು ಕಾರ್ಯಕ್ರಮ ಮಾಡೋಣ ಅಂತ ಹೇಳಿದಾಗ ನಾನು ಗೆಸ್ಟ್ ಯಾರು ಸರ್ ಅಂತ ಕೇಳಿದೆ. ಆಗ ಅವರು ಮಹಾಬಲೇಶ್ ರಾವ್ ಸರ್ ಅಂತ ಹೇಳಿದರು. ಅದೊಂದು ಮಾತಿಗೆ ನಾವು ಮತ್ತೆ ಮರು ಉತ್ತರವನ್ನು ಕೊಡುವಂಥ ಪ್ರಶ್ನೆ ಇಲ್ಲ. ಯಾಕಂದ್ರೆ ನಾನು ಭಾಳಷ್ಟು ಗೌರವಿಸುವಂತಹ ಅವರ ಹಲವಾರು ಕೃತಿಗಳನ್ನ ನಾನು ಅತ್ಯಂತ ಬಾಲ್ಯದಲ್ಲಿಯೇ ಓದಿದ್ದೇನೆ. ನಾನು ಎಂಟನೇ ತರಗತಿಯಲ್ಲಿರುವಾಗ ನನ್ನ ಅಕ್ಕ ಮಹಾಬಲೇಶ್ ಅವರವರ ವಿದ್ಯಾರ್ಥಿನಿ ಬಿ ಎಡ್ ಕಾಲೇಜ್ನಲ್ಲಿ. ಆಕೆ ಮನೆಗೆ ಒಂದು ಎರಡು ಮೂರು ಪುಸ್ತಕವನ್ನು ತೆಗೆದುಕೊಂಡು ಬಂದಿದ್ಲು. ಆಗ ನಾನು ಎಂಟನೇ ತರಗತಿಯಲ್ಲಿರುವಾಗ ಅವರ ವ್ಯಕ್ತಿ ವಿಕಾಸ ಅಂತ ಹೇಳುವ ಪುಸ್ತಕವನ್ನು ಓದಿದ್ದೆ. ಹಾಗೆ ನೆನಪಿಸ್ಕೊಳ್ತಾ ಇದ್ದೆ. ಅಂದರೆ ಹಲವಾರು ಅದರಲ್ಲಿ ಪ್ರೇರಣಾದಾಯಕಂತಹ ಕತೆಗಳು, ಕಾವ್ಯೋಕ್ತಿ ಮತ್ತು ಮನುಷ್ಯನ ಸಾಧನೆಗೆ ಪೂರಕವಾಗಿ ಬೇಕಾಗಿರ್ತಕ್ಕಂತಹ ಎಲ್ಲ ರೀತಿಯ ಸ್ಫೂರ್ತಿದಾಯಕ ಲೇಖನಗಳನ್ನು ಬರೆದಂಥವ್ರು. ಅದರಲ್ಲಿ ಡೆಮಾಸ್ತನೀಸ್ ಅಂತ ಹೇಳುವ ಒಬ್ಬ ವಾಗ್ಮಿ, ಗ್ರೀಸ್ನ ವಾಗ್ಮಿ, ಆತ ಇದ್ದಕ್ಕಿದ್ದ ಹಾಗೆ ಆತನಿಗೆ ಉಗ್ಗಿನ ಸಮಸ್ಯೆ ಬರುತ್ತೆ, ಮಾತಿನ ಉಗ್ಗಿನ ಸಮಸ್ಯೆ ಬರುತ್ತೆ, ತುಂಬ ಕುಂದಿ ಹೋಗ್ತಾನೆ. ಆದರೆ ಅದನ್ನು ಮೆಟ್ಟಿ ನಿಲ್ಲಕ್ಕೆ ಆತ ಮಾಡಿದ ಪ್ರಯತ್ನ ನಾನು ಮತ್ತೆ ನೆನಪಿಸ್ಕೊಳ್ತಾ ಇದ್ದೆ ಆ ಸ್ಟೋರಿಯನ್ನು. ಆ ಪುಸ್ತಕದಲ್ಲಿ ಆ ಕತೆ ಬರ್ತದೆ. ಅಂದರೆ ಉಗ್ಗು ಸಮಸ್ಯೆ, ಬಾಯಿ ಸ್ಟ್ಯಾಂಪರಿಂಗ್ ಆಗುತ್ತೆ. ಆಮೇಲೆ ಅದನ್ನು ಮೀರಿ ನಿಲ್ಲಕ್ಕೆ ಪರ್ವತಗಳನ್ನ ಹತ್ತಿ, ಗುಟ್ಟ ಬೆಡ್ಡವನ್ನು ಹತ್ತಿ, ಜೋರಾಗಿ ಬೊಬ್ಬೆ ಹೊಡೆದು ಸ್ವರವನ್ನು ತರಲಿಕ್ಕಾಗಿ ಉಸಿರಿನ ಎಲ್ಲ ವ್ಯಾಯಾಮಗಳನ್ನ ಮಾಡಿಕೊಂಡು ಮತ್ತೆ ಜಗತ್ತಿನ ಖ್ಯಾತ ವಾಗ್ಮಿ ಆಗ್ತಾನೆ. ಸಣಕಲಂತ ಇದ್ದಂತಹ ಒಬ್ಬ ವ್ಯಕ್ತಿ ಜಗತ್ತಿನ ಪ್ರಖ್ಯಾತ ಕುಸ್ತಿಪಟು ಆದ ಕತೆ ಬರುತ್ತೆ ಇದರಲ್ಲಿ. ಆ ಎಲ್ಲ ಕತೆಗಳು ತುಂಬ ಪ್ರೇರಣೆ ಕೊಡುವಂಥ ಕತೆಗಳು. ನಾನು ಅದು ಹೈಸ್ಕೂಲಲ್ಲಿ ಓದಿಂದ ಬಹಳ ನೆನಪಿಗೆ ಬರ್ತಾ ಇತ್ತು ಆ ಸ್ಫೂರ್ತಿ. ಮೊನ್ನೆ ಸರ್ ಹೆಸರು ಹೇಳಿದ ತಕ್ಷಣ ಅವರು ಓದಿದ ಪುಸ್ತಕಗಳನ್ನ ನೆನಪಿಸ್ಕೊಳ್ತಾ ಬಂದೆ. ಇತ್ತೀಚೆಗೆ ಅವರ ನಾವು ಶಿಕ್ಷಕರಾಗಿ ಬ ಶಿಕ್ಷಕರು ಬದಲಾಗೋಣ ಅನ್ನೋ ಕೃತಿಯು ಕೂಡ ಓದ್ತಾ ಇದ್ದೆ. ನೆನಪಿನ ಸೌಟು ಅವರ ಆತ್ಮಕಥನ. ಸೊ ಆ ರೀತಿಯ ಕೃತಿಗಳನ್ನು ಬರೆದಂಥವರು ಶೈಕ್ಷಣಿಕವಾಗಿ ಭಾಳಷ್ಟು ಬಹುದೊಡ್ಡ ವಿದ್ಯಾರ್ಥಿ ಸಮೂಹವನ್ನು ಹೊಂದಂಥವರು, ಶಿಕ್ಷಣದಲ್ಲಿ ಒಂದಷ್ಟು ಮನೋಬಲವನ್ನು ಕಟ್ಟಿಕೊಡುವಂತಹ ತುಂಬ ಪ್ರಾಜ್ಞರು ನಮ್ಮ ಮಕ್ಕಳಿಗೆ ಮಾತನಾಡಲಿಕ್ಕೆ ಸಿಗ್ತಾರೆ ಅಂತ ಹೇಳುವಾಗ ಅದು ನಮಗೆ ಸಂತೋಷವೇ. ಅದರಲ್ಲೂ ವಿಶೇಷವಾಗಿ ಪತ್ರಕರ್ತ ಸಂಘದ ಕಾರ್ಯಕ್ರಮ ಅಂತ ಹೇಳುವಾಗ ನಾನು ನಮ್ಮ ವಾಣಿಜ್ಯ ವಿಭಾಗದ ವಿದ್ಯಾರ್ಥಿಗಳು ಕುತ್ಕೊಳ್ಳಿ ಅಂತ ಹೇಳಿದೆ. ಯಾಕೆಂತಂದರೆ ನಾಳೆ ಸಮಾಜಕ್ಕೆ ಹೋಗುವ ಎಷ್ಟೋ ಜನ ನಮ್ಮ ವಾಣಿಜ್ಯ ವಿಭಾಗದ ವಿದ್ಯಾರ್ಥಿಗಳು ಈ ರೀತಿಯ ಸಾಮಾಜಿಕ ಆಯಾಮದಲ್ಲಿ ಕೆಲಸ ನಿಭಾಯಿಸ್ತಾರೆ. ನಾಳೆ ಇಲ್ಲಿ ಕುತ್ಕೊಂಡು ಕುತ್ಕೊಳ್ತಂಥ ಎಷ್ಟೋ ಮಕ್ಕಳು ಜರ್ನಲಿಸಮ್ ಡಿಪಾರ್ಟ್ಮೆಂಟಿಗೆ ಹೋಗ್ಬೋದು, ಜರ್ನಲಿಸ್ಟ್ಗಳಾಗ್ಬೋದು, ಆ ಮಾಧ್ಯಮವನ್ನೇ ಕಟ್ಟಬಹುದು. ಅವರೆಲ್ಲ ಆ ವಿಭಾಗಕ್ಕೆ ಹೋಗುವಾಗ ಒಂದಷ್ಟು ಸರ್ ಇವತ್ತು ಸ್ವಾಗತ ಮಾಡುವಾಗ ಹೇಳಿದರು, ನಾವು ಯಾವ ರೀತಿಯ ಮಾಧ್ಯಮ ಆಗಬೇಕು ಅಂಥೇಳಿ. ಆ ರೀತಿಯ ಮಧ್ಯ ನಿಂತು ಎಲ್ಲವನ್ನ ಸಮಬಲದಿಂದ ನೋಡ್ತಕ್ಕಂತಹ, ಸಮಚಿತ್ತದಿಂದ ಸ್ವೀಕರಿಸ್ತಕ್ಕಂತಹ ಮಾಧ್ಯಮದವ್ರು ಆಗಬೇಕು ಅಂತ ಸ್ಫೂರ್ತಿಯನ್ನು ತಾವು ಈ ಕಾರ್ಯಕ್ರಮದಲ್ಲಿ ಪಡ್ಕೊಳ್ಬೇಕು ಅನ್ನೋ ಕಾರಣಕ್ಕಾಗಿ ನಿಮ್ಮನ್ನು ಈ ಕಾರ್ಯಕ್ರಮದಲ್ಲಿ ಇವತ್ತು ಶ್ರೋತೃಗಳಾಗಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೇವೆ. ಮಾಧ್ಯಮ ಅಂತಂದರೆ ಸಹಜವಾಗಿ ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅದು ನಾಲ್ಕನೇ ಅಂಗ ಅಂತಲೇ ಕರಿತೇವೆ. ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ ಆದ ಮೇಲೆ ಇನ್ನೊಂದು ರೀತಿಯಲ್ಲಿ ಜನರನ್ನ, ರಾಜಕಾರಣಿಗಳನ್ನ, ಆಡಳಿತ ವ್ಯವಸ್ಥೆಯನ್ನ ಎಚ್ಚರಿಸುವಂತಹ ಅತ್ಯೊಡ್ಡ ಜವಾಬ್ದಾರಿ ಮಾಧ್ಯಮದ ಮೇಲೆ ಇರ್ತದೆ. ಯಾವಾಗಲೂ ನಾವು ಬಯಸುವಂಥದ್ದು ಮಾಧ್ಯಮಗಳು ಹೇಗಿರ್ಬೇಕಂತಂದ್ರೆ ವಿಚಾರವನ್ನ ಯಾವುದೋ ಒಂದು ತಮ್ಮದೇ ಆದ ಪರದೆ ಇಟ್ಟುಕೊಂಡು ನೋಡುವ ಬದಲಾಗಿ ಅದನ್ನು ಅತ್ಯಂತ ಸಮಬಲದಿಂದ ನೋಡಬೇಕು. ಯಾವುದೋ ಒಂದು ಧರ್ಮದ ಸಿದ್ಧಾಂತಗಳಿಗೆ ಮಾತ್ರ ಅದು ಅಂಟಿಕೊಳ್ಳದೆ ಧರ್ಮಾತೀತವಾಗಿ ಯಾವುದೋ ಒಂದು ಭಾಷೆ, ಪಂಗಡ, ಗುಂಪಿಗೆ ಅದು ಸೀಮಿತವಾಗದೆ ಅದನ್ನು ಮೀರಿ ನಿಲ್ತಕ್ಕಂತಹ ಮಾಧ್ಯಮ ಆಗಬೇಕು. ಯಾವುದೋ ಒಂದಷ್ಟು ಸಿದ್ಧಾಂತಗಳಿಗೆ ಮಾತ್ರ, ಕೇವಲ ಒಂದಷ್ಟು ಪಕ್ಷಗಳಿಗೆ ಮಾತ್ರ ಅದು ಅಂಟಿಕೊಳ್ಳದೆ ಪಕ್ಷಾತೀತವಾಗಿ ಬೆಳಿಬೇಕು ಅಂತ ಬಯಸ್ತೇವೆ. ಅಂತ ಹೆಚ್ಚಿನ ಮಾಧ್ಯಮಗಳು ಇವತ್ತು karkalaದಲ್ಲಿ ಇದ್ದಾವೆ. ನಾವು ಅದನ್ನು ಅತ್ಯಂತ ಖುಷಿಯಿಂದ ಸ್ವೀಕರಿಸಿದ್ದೇವೆ. ವಿಶೇಷವಾಗಿ ಸಮಾಜದ ಒಳ್ಳೆ ಕೆಲಸಗಳನ್ನ ಮಾಡುವಾಗ ಬೆಂಬಲಿಸುವಂಥ ಹಲವಾರು ಮಾಧ್ಯಮಗಳು ಕೂಡ ಇವತ್ತು ನಮ್ಮ ಜೊತೆಗಿದ್ದಾವೆ. ಕ್ರಿಯೇಟಿವ್ ಸಂಸ್ಥೆ ಪ್ರಾರಂಭವಾದ ದಿವಸದಿಂದ ಎರಡು ಸಾವಿರದ ಇಪ್ಪತ್ತರಿಂದ ಮಾಧ್ಯಮಗಳು ಕೂಡ ನಮ್ಮ ಒಳ್ಳೆ ಕೆಲಸವನ್ನು ಪುರಸ್ಕರಿಸಿವೆ, ಬೆಂತಟ್ಟಿವೆ. ಆ ರೀತಿ ಮಾಧ್ಯಮವನ್ನು ನಾವು ಯಾವತ್ತು ಬಯಸ್ತೇವೆ. ಸಮಾಜಕ್ಕೆ ಒಂದು ಒಳ್ಳೆ ಕೆಲಸ ಮಾಡುವಾಗ ಅಂಥದ್ದೇ ಒಂದು ಬೆಂಬಲ ಬೇಕಾಗ್ತದೆ. ಇತ್ತೀಚೆಗೆ ಕ್ರಿಯೇಟಿವ್ ಸಂಸ್ಥೆ ಪ್ರಾರಂಭವಾದ ದಿವಸಗಳಿಂದ ಕೂಡ ಎಂದೂ ವಿರೋಧ ಬಣವನ್ನು ಕಟ್ಕೊಂಡಿರಲಿಲ್ಲ, ನಮ್ಗೆ ಯಾರು ವಿರೋಧಿಗಳಿರಲಿಲ್ಲ. ಇತ್ತೀಚೆಗೆ ಯಾಕೋ ಇದ್ದಕ್ಕಿದ್ದಾಗೆ ಒಂದು karkalaದ ಸ್ಥಳೀಯವಾದಂಥ ವೆಬ್ಲಿಂಕ್ ಮಾಧ್ಯಮ ಇದ್ದಕ್ಕಿದ್ದಾಗೆ ನಮ್ಮನ್ನು ಹುಡುಕ್ಲಿಕ್ಕೆ ಪ್ರಾರಂಭ ಮಾಡ್ತು. ಏನೋ ನಾವು ಇದನ್ನು ಸಾಧನೆ ಮಾಡ್ತೀವಿ ಅನ್ನೋ ಕಾರಣಕ್ಕಾಗಿ ಬೇರೆ ಬೇರೆ ಇಲಾಖೆಗಳಲ್ಲಿ ನಮ್ಮ ಬಗ್ಗೆ ದೂರುಗಳನ್ನು ಕೊಟ್ಟು ಏನಾದರೂ ಸಾಧನೆ ಸಾಧಿಸ್ಕೊಳ್ಳಿಕ್ಕೆ ಸಾಧ್ಯವಂತ ಪ್ರಯತ್ನ ಪಡ್ತು. ದೇವರ ಆಶೀರ್ವಾದದಲ್ಲಿ ಅಂತಹ ಯಾವ ಸಮಸ್ಯೆಗಳು ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಯಾಕೆ ನಾನು ಇದನ್ನು ಈ ಮಾತಲ್ಲಿ ಹೇಳಬೇಕಂತ ಹೊರಟೆ ಅಂತಂದರೆ, ನಾನು ಅಂದ್ಕೊಂಡಿದ್ದೆ ಮಾಧ್ಯಮ ಅಂತಂದ್ರೆ ಅದು ಕನ್ಸ್ಟ್ರಕ್ಟಿವ್ ಆಗಿರುತ್ತೆ, ರಚನಾತ್ಮಕವಾಗಿರ್ತದೆ ಅಂತ. ಆದರೆ ಡಿಸ್ಟ್ರಕ್ಟಿವ್ ಕೆಲಸವನ್ನು ಮಾಡಲಿಕ್ಕೆ ಹೊರಡುತ್ತೆ ಅಂತ ಹೇಳಿ ನಾನು ಎಂದೂ ಭಾವಿಸಿರಲಿಲ್ಲ.
ಡಿಸ್ಟ್ರಕ್ಟಿವ್ ಅಂತಂದರೆ ಕ್ರಿಯೇಟಿವ್ ಸಂಸ್ಥೆ ಪ್ರಾರಂಭವಾಗಿ ಇಲ್ಲಿ ಐದು ವರ್ಷಗಳಲ್ಲಿ ಸುಮಾರು ಆರು ಕೋಟಿಗೂ ಹೆಚ್ಚು ಕ್ರಿಯೇಟಿವ್ ಹೊಂಗಿರಣದ ಯೋಜನೆ ಮುಖಾಂತರ ಬಡ ವಿದ್ಯಾರ್ಥಿಗಳಿಗೆ ಉಚಿತವಾದ ಶಿಕ್ಷಣವನ್ನು ಕೊಟ್ ಕೊಡುವಂಥ ಕೆಲಸವನ್ನು ನಾವು ಮಾಡಿದ್ದೇವೆ. ಸ್ಥಾಪನೆ ಮಾಡಿದ ಏಳು ಜನ ಸ್ಥಾಪಕರು ಕೂಡ ಗ್ರಾಮೀಣ ಭಾಗದ ಕನ್ನಡ ಮಾಧ್ಯಮದಲ್ಲಿ ಓದಿದಂಥವರು, ಗ್ರಾಮೀಣ ಭಾಗದ ಬಂದಂಥವರು, ಏಳು ಜನ ಉಪನ್ಯಾಸಕರು. ನಮ್ಮೊಟ್ಟಿಗೆ ಯಾವುದೇ ಉದ್ಯಮಿಗಳಿಲ್ಲ, ಯಾವುದೇ ರಾಜಕಾರಣಿಗಳಿಲ್ಲ. ಏಳು ಜನ ಉಪನ್ಯಾಸಕರು ಕಟ್ಟಿದಂತಹ ಸಂಸ್ಥೆಯಲ್ಲಿ ನಾವೆಂದೂ ಯೋಚನೆ ಮಾಡುವಂಥದ್ದು ಸಮಾಜಮುಖಿಯಾಗಿ ಎಷ್ಟನ್ನು ಕೊಡಲಿಕ್ಕೆ ಸಾಧ್ಯ ನಮ್ಮಿಂದ ಅಂತ. ಆರು ಕೋಟಿಗೂ ಹೆಚ್ಚು ಸ್ಕಾಲರ್ಶಿಪ್ಪನ್ನು ಕೊಡುವಾಗ ನಾವೆಂದೂ ಅದನ್ನು ಪೇಪರಲ್ಲಿ ಹಾಕಲಿಲ್ಲ, ನಾವೆಂದೂ ಕೊಟ್ಟ ವಿದ್ಯಾರ್ಥಿಗಳನ್ನು ಕರೆದು ವೇದಿಕೆ ಮೇಲೆ ಕರೆದು ಚಕ್ಕರ ರೂಪದಲ್ಲಿ ಕೊಡಲಿಲ್ಲ. ಯಾಕೆ ಅಂತಂದರೆ ಆ ಮಗುವಿಗೊಂದು ಸ್ವಾಭಿಮಾನ ಇರ್ತದೆ. ಆ ಮಗುವು ಕೂಡ ನಾನು ಎಲ್ಲರಂತೆ ನಾನು ಲಕ್ಷಗಟ್ಟಲೆ ಫೀಸ್ ಕಟ್ಟಿದರೊಟ್ಟಿಗೆ ನಾನು ಕೂಡ ಅಂತೇಳಿ ಭಾವಿಸ್ಕೊಂಡು ಓದಬೇಕೇ ವಿನಃ ನನಗೆ ಇಲ್ಲೊಂದು ಕೃಪೆ ಸಿಕ್ಕಿದೆ, ಮರ್ಸಿ ಸಿಕ್ಕಿದೆ ಅಂತ ಹೇಳಿ ಆಗಬಾರ್ದು, ಆಕೆಯ ಅಥವಾ ಆತನ ಮನಸ್ಸು ನೋವಬಾರ್ದು ಅನ್ನೋ ಕಾರಣಕ್ಕಾಗಿ ನಾವು ಅದನ್ನು ವೇದಿಕೆ ರೂಪದಲ್ಲಿ ಕೊಡಲಿಲ್ಲ. ಆದರೆ ಕ್ರಿಯೇಟಿವ್ ಹೊಂಗಿರಣ ಯೋಜನೆಯ ಮುಖಾಂತರ ಸುಮಾರು ಆರು ಕೋಟಿಗೆ ಹೆಚ್ಚು ಸ್ಕಾಲರ್ಶಿಪ್ಪನ್ನು ಐದು ವರ್ಷದಲ್ಲಿ ಕೊಟ್ಟಿದ್ದೇವೆ. ಪುಸ್ತಕ ಮನೆಯ ಬಗ್ಗೆ ನಾನು ಹೇಳಬೇಕಂತ ಹೇಳಿದರೆ ತಮಗೆಲ್ಲ ಗೊತ್ತಿರುವಂಥ ವಿಚಾರ. ಎರಡು ಸಾವಿರ ಪುಸ್ತಕವನ್ನು ಸರ್ಕಾರಿ ಶಾಲೆಗಳಿಗೆ ಹಂಚಿದ್ದೇವೆ. ಮೊಬೈಲ್ ಬಿಡಿ ಪುಸ್ತಕ ಇಡಿ ಅಂತ ಯೋಜನೆ ಮುಖಾಂತರ ಶಾಲೆ ಶಾಲೆಗೆ ನಾವೇ ಖುದ್ದು ಹೋಗಿ ಪುಸ್ತಕವನ್ನು ಹಂಚುವಂಥ ಕೆಲಸ ಮಾಡಿದ್ದೇವೆ, ಮಕ್ಕಳು ಓದಬೇಕು ಅಂತ. ಅರವತ್ತ್ಮೂರು ಸಾವಿರಕ್ಕೂ ಹೆಚ್ಚು ಕೃತಿಗಳನ್ನು ನಾವು ಜನರಿಗೆ ತಲುಪಿಸುವಂತಹ ಇವತ್ತಿನ ಕಾಲಘಟ್ಟದ ಒಂದು ಓಟದಲ್ಲಿ ಅದಕ್ಕೆ ಬೇಕಾದಂಥ ವ್ಯವಸ್ಥೆಯನ್ನು ರೂಪುಗೊಳಿಸಿದ್ದೇವೆ. ಈ ರೀತಿ ಸಮಾಜಮುಖಿಯಾಗಿ ಯೋಚನೆ ಮಾಡುವಾಗ ನಾವು ಇನ್ನೊಂದು ಸಂಸ್ಥೆಯ ಅಂಗಸಂಸ್ಥೆ ಕಟ್ಟುವಾಗ ಪುಸ್ತಕ ಮನೆಯನ್ನು ಕಟ್ಟಿದ್ದೇವೆ ಹೊರತು ಇನ್ನೇನೋ ಬೇರೆಯನ್ನು ಕಟ್ಟಲಿಕ್ಕೆ ಹೋಗಲಿಲ್ಲ. ಇಷ್ಟು ರೀತಿಯ ಸಮಾಜಮುಖಿ ಚಿಂತನೆಗಳನ್ನ ಮಾಡುವಾಗ ಕೂಡ ಒಂದು ಮಾಧ್ಯಮ, ಅದು ವೆಬ್ಲಿಂಕನ್ನು ಇವರೆಲ್ಲರೂ ಮಾಧ್ಯಮ ಅಂತ ಸ್ವೀಕರಿಸೋದಿಲ್ಲ, ಆದರೂ ಅದು ಮಾಧ್ಯಮವಾಗಿ ನಮ್ಗೆ ಕಾಣುವಾಗ ಡಿಸ್ಟ್ರಕ್ಟಿವ್ ಕೆಲಸವನ್ನು ಮಾಡಲಿಕ್ಕೆ ಹೊರಡ್ತಲ್ಲ, ನಮ್ಮ ಮೇಲೆ ಒಂದು ಏನೋ ಗೂಬೆ ಕೂರಿಸುವಂಥ ಕೆಲಸಕ್ಕೆ ಪ್ರಯತ್ನವನ್ನು ಪಡ್ತಲ್ಲ ಅಂತ ಹೇಳಿ ನನಗೆ ಮನಸ್ಸಿಗೆ ಬಹಳ ಬೇಸರವಾಗಿದ್ದುಂಟು. ಯಾಕಂದ್ರೆ ನಾನು ವೃತ್ತಿಯಲ್ಲಿ ಉಪನ್ಯಾಸಕನಾದರೂ ಕೂಡ ನಾನು ಬಹಳ ಮಾಧ್ಯಮ ಕ್ಷೇತ್ರ ಇಷ್ಟಪಡ್ತೇನೆ. ಆ ಕಾರಣಕ್ಕಾಗಿ ನಾನಿಲ್ಲಿ ಕೇಳ್ಕೊಂಡು ಇಷ್ಟೇ, ಪತ್ರಕರ್ತರ ಸಂಘದ ಎಲ್ಲ ಮುಖ್ಯ ನಿಭಾಯಿಸ್ತಕ್ಕಂಥ ಎಲ್ಲರೂ ಇದ್ದೀರಾ, ನಮ್ಮ ಮುಂದೆ ಮಕ್ಕಳಿದ್ದಾರೆ. ನಾಳೆ ತಾವುಗಳು ಈ ಮಾಧ್ಯಮ ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಂಡಾಗ ಒಂದಷ್ಟು ಸಂಸ್ಥೆ ಮಾಡುವಂಥ ಒಳಿತುಗಳನ್ನು ನಾವು ಬಿಂಬಿಸುವಂಥ ಕಡೆ ಹೋಗಬೇಕಾಗ್ತದೆ. ತಪ್ಪುಗಳು ಮಾಡಿದಾಗ ನಾವೆಂದೂ ಅದರಲ್ಲಿ ಮಾಫಿ ತೆಗೆದುಕೊಳ್ಳೋ ಪ್ರಶ್ನೆ ಇಲ್ಲವೇ ಇಲ್ಲ. ಅದನ್ನು ಪತ್ರಿಕೆಯ ಧರ್ಮವಾಗಿ ಎಚ್ಚರಿಸಲೇಬೇಕು. ಆದರೆ ತಪ್ಪನ್ನೇ ಇಲ್ಲದೆ ತಪ್ಪನ್ನೇ ಹುಡುಕಿಕೊಂಡು ಸುಮ್ಮನೆ ವೃಥಾ ತೊಂದರೆ ಕೊಡ್ತಕ್ಕಂಥ ಕೆಲಸಗಳು ಆಗಬಾರ್ದು. ತಾ ಅಂತಹ ಕನ್ಸ್ಟ್ರಕ್ಟಿವ್ ಮೋಡಿಗೆ ಮಾಧ್ಯಮ ಎಂದೂ ಕೆಲಸ ಮಾಡಬೇಕು, ಕೆಲಸ ಮಾಡ್ತಾ ಇದೆ ಅಂತ ಕೆಲಸವನ್ನು ಮುಂದುವರಿಸಿ ಅಂತ ಹೇಳಿ ಮತ್ತೆ ನಾನು ಕೇಳ್ಕೊಳ್ತಾ ಇವತ್ತಿನ ಕಾರ್ಯಕ್ರಮ ಯಶಸ್ಸಿಗಲಿ. ಖಂಡಿತವಾಗಿ ಕೂಡ ಮಹಾಬಲೇಶ್ ಸರ್ ಅವರು ತುಂಬ ಚೆನ್ನಾಗಿ ಈ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡ್ತಾರೆ. ಆ ಮಾತುಗಳನ್ನ ಕೇಳಿಸಿಕೊಳ್ಳೋ ಮುಖಾಂತರ ಇವತ್ತಿನ ಕಾರ್ಯಕ್ರಮದ ಒಂದಷ್ಟು ಸ್ಫೂರ್ತಿಯನ್ನು ತಾವುಗಳೆಲ್ಲ ಪಡ್ಕೊಳ್ಬೇಕು. ಮುಂದೆ ನಾವೊಂದು ಮಾಧ್ಯಮ ಕಟ್ಟಲಿಕ್ಕಿದ್ರೆ ಮಾಧ್ಯಮದಲ್ಲಿ ಭಾಗಿಯಾಗಬೇಕು ಆಗಬೇಕಾದ್ರೆ, ಯಾಕಂದರೆ ಮಾಧ್ಯಮ ಕಟ್ಟುವುದು ಮುಂದಿನ ಮಾತು, ಆದರೆ ಮೊದಲು ಮಾಧ್ಯಮವನ್ನು ಸ್ವೀಕರಿಸುವಂಥವ್ರಾಗಬೇಕು. ನಾವು ದಿನಪತ್ರಿಕೆಯನ್ನು ಓದುವ ಮುಖಾಂತರ ಎಲ್ಲದರ ವಿಶ್ಲೇಷಣೆ ತಿಳ್ಕೊಳ್ಬೇಕು, ವಿಚಾರವಂತಿಕೆಯನ್ನು ಬೆಳೆಸ್ಕೊಳ್ಬೇಕು. ಅಂತಹ ಕೆಲಸಗಳಲ್ಲಿ ಒಂದು ಬಹುದೊಡ್ಡ ಸ್ಫೂರ್ತಿ ಇವತ್ತಿನ ಕಾರ್ಯಕ್ರಮ ನಿಮಗೆ ಕೊಡಲಿ ಅಂತ ಆಶಿಸ್ತಾ ಇವತ್ತಿನ ಕಾರ್ಯಕ್ರಮವನ್ನು ನಮ್ಮ ಕ್ರಿಯೇಟಿವ್ ಸಂಸ್ಥೆಯಲ್ಲಿ ಮಾಡುವ ಮುಖಾಂತರ ಒಂದಷ್ಟು ಹೊಸ ಚಿಂತನೆಗಳಿಗೆ ಮಕ್ಕಳಿಗೆ ಅವಕಾಶ ಮಾಡಿಕೊಟ್ಟಂಥ ಪತ್ರಕರ್ತರ ಸಂಘರಿಗೂ ನಾನು ಅತ್ಯಂತ ಪ್ರೀತಿಪೂರ್ವಕವಾಗಿ ಅಭಿನಂದಿಸ್ತಾ ಕಾರ್ಯಕ್ರಮ ಯಶಸ್ಸಾಗಲಿ. ಧನ್ಯವಾದಗಳು.